ನಾವು ತಾವೆಲ್ಲ ಅಬ್ಸರ್ವ್ ಮಾಡಿದಿರಿ, ನಾವು ಒಂದಿಲ್ಲ ಒಂದು ಕೆಲಸದಲ್ಲಿ ನಾವು ಇದ್ದೇ ಇರ್ತೀವಿ. ಟ್ವೆಂಟಿ ಫೋರ್ ಬೈ ಸೆವೆನ್ ನಾವು ಉಳ್ದವ್ರ ಥರ ರಾಜಕಾರಣ ಮಾಡಲ್ಲ. ರಾ ನಮ್ಮ ರೈತರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ಭಾಗದವ್ರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನೇ ಮಾಡ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ನನ್ನ ಜೀವಮಾನದಲ್ಲಿ ಅನಗತ್ಯವಾಗಿ ನಾವು ಯಾರ ಮೇಲೆ ಆರೋಪವನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ, ಅವ್ರ ತಂಟೆಗೂ ಹೋಗಲ್ಲ. ತಾವು ನೋಡಿರ್ಬೋದು ಹಿಂದೆ ಆಗಿರುವಂಥ ಅಲ್ಲಿಂದ ಇಲ್ಲಿ ತನಕ ಬರುವಂಥದ್ರಲ್ಲಿ. ಮೊನ್ನೆನೇ ನಮ್ಮ ಬೀಳಗಿ ಶಾಸಕರು ನನ್ನ ಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಇವರು ಡೂಪ್ಲಿಕೇಟ್ ಹೋಟಿಂದ ಆರಿಸಿ ಬಂದು ನಾ ಸೋತೆ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಈಗಾಗಲೇ ನಾನು ಉತ್ತರ ಕೊಟ್ಟಿದ್ದೆ. ಅದಕ್ಕೆ ಮತ್ತೆ ಅವರು ಪತ್ತ ಫೋನ್ ಮಾಡಿ ಇದು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ಏನೇನೋ ಹೇಳಿದ್ದಾರೆ. ನಾನು ಅವ್ರ ಸವಾಲನ್ನು ಹಾಕಿದ್ದೆ. ಇಪ್ಪತ್ತು ಎರಡು ಸಾವಿರದ ನಾಲ್ಕರಲ್ಲಿ ನಾನು ಟಿಕೆಟ್ ಸಿಗ್ತೈತೆ ಅನ್ನೋದು ಗ್ಯಾರಂಟಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಹತ್ತು ಹನ್ನೆರಡು ಜನ ಅಪ್ಲಿಕೆಂಟ್ಸ್ ಇದ್ದರು. ಅಂಥ ಸಂದರ್ಭದಲ್ಲಿ ಡೂಪ್ಲಿಕೇಟ್ ಮಾಡುವಂಥ ಪ್ರಶ್ನೆಯೇ ಇರಲಿಲ್ಲ. ಯಾಕಂದರೆ ರಾಜ್ಯದಲ್ಲಿಯೂ ಅವ್ರದ್ದೇ ಸರ್ಕಾರ ಇತ್ತು, ಕೇಂದ್ರದಲ್ಲಿಯೂ ಅವ್ರದ್ದೇ ಸರ್ಕಾರ ಇತ್ತು. ಈ ರೀತಿ ತಪ್ಪು ಬ್ಲೇಮ್ ಮಾಡುವಂಥದ್ದು ಆಗಬಾರ್ದು. ಅದು ಅಷ್ಟೇ ಅಲ್ಲದೆ ಅದು ಒಂದೇ ವರ್ಷ ಅವರು ಸೋಲಿಲ್ಲ, ಅದಾದಮೇಲೂ ಸಹಿತ ನಾಲ್ಕು ಸಲ ಸೋತಿದ್ದಾರಲ್ಲ ಅವರೂ. ಅವಾಗನ ಅವಾಗನೂ ಅರ್ಥ ಮಾಡ್ಕೋಬೇಕಲ್ಲ ಅವರು, ಅವರಿದ್ದಾಗನೂ ಸಹಿತ. ಅದು ಅಲ್ಲದೆ ಅವ್ರೇನು ಹೇಳ್ಕೊತ ಬಂದಿದ್ದಾರೆ, ಕೊನೆ ಎರಡು ಸಾವಿರದ ಹದಿನಾಲ್ಕನೇ ಎಲೆಕ್ಷನ್ದಲ್ಲಿ ಹದಿಮೂರನೇ ಎಲೆಕ್ಷನ್ದಲ್ಲಿಯೂ ಸಹಿತ ನನ್ನ ಕೊನೆ ಚುನಾವಣೆ ಅಂತೇಳಿನೇ ಅವರು ಕಣ್ಣೀರು ಹಾಕಿ ಹೋಟೆಲ್ ಹಾಕ್ಸ್ಕೊಂಡು ಆಚೆ ಬಂದಿರುವಂಥದ್ದು. ಎರಡು ಸಾವಿರದ ಹದಿನೆಂಟರಲ್ಲಿ ಇದು ಭಾಳ ಮತದಾರರು ಒತ್ತಾಯ ಮಾಡ್ತಾ ಇದ್ದಾರೆ, ಅದರ ಸಲುವಾಗಿ ನಾನು ಇದು ಕೊನೆ ಚುನಾವಣೆ ಅಂತ ಹೇಳಿದರು. ಮೂರಲ್ಲಿಯೂ ಸಹಿತ ಇದು ನನ್ನ ಕೊನೆ ಚುನಾವಣೆ ಒಂದು ಹತ್ತು ಮಂದಿಗೆ ಹೇಳಿದ್ದಾರೆ, ಎ ಬಿ ಸಿ ಡಿ. ನಾ ಹೆಸರು ಹೇಳಿಕ್ಕೆ ಹೋಗಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅದು. ಎ ಮುಂದಿನ ಸಲ ನಿನ್ನ ನಿಲ್ಬೇಕಪ್ಪ ಅಂತ ಅನ್ನುವಂಥದ್ದು ಅವ್ರಿಗೆ ಹೇಳೋದು. ಬಿ ಇದ್ದವಾಗ ನೀವು ಹಗಲು ರಾತ್ರಿ ಕೆಲಸ ಮಾಡಿ ನಾನು ಆರಿಸಿ ತೊಗೊಂಬನ್ನಿ, ಮುಂದಿನ ಸಲ ನಿನಗೆ ಮಾಡ್ತೀನಿ ಅಂತ ಹೇಳೋದು. ಸಿ ಇದ್ದಾಗನೂ ಸಹಿತ ಇದನ್ನೇ ಹೇಳೋದು. ಹಿಂಗೆ ಹತ್ತು ಜನರಿಗೆ ಹೇಳಿದ್ದಾರೆ. ನಾನೇನಾದ್ರು ಹೇಳುವಂಥದ್ದು, ನೀವು ಯಾವ ರೀತಿ ಮಾತುಗಳನ್ನು ಕೊಟ್ಟಿದ್ದೀರಿ, ನೀವು ಅವ್ರಿಗೆ ನಿಮ್ಗೆ ಅವ್ರಿಗೆ ಏನು ಮಾತುಕತೆ ಆಗಿದೆ ಅದ್ರ ಪ್ರಕಾರ ನೀವು ಬಿಟ್ಕೊಡಿ. ನಾನಂತೂ ಎಲೆಕ್ಷನಿಗೆ ನಿಮ್ಮ ವಿರೋಧ ನಿಲ್ಲಲಿಕ್ಕೆ ನಾನು ಸಿದ್ಧನೇ ಇದ್ದೇನೆ. ಆದರೆ ನೀವು ಅವ್ರು ಮಾತು ಕೊಟ್ಟದ್ದನ್ನು ಉಳಿಸ್ಕೋಬೇಕಾಗಿತ್ತು. ನಾನು ಭಾಳ ಕೆಲಸ ಮಾಡಿದ್ದೀನಿ, ನನ್ನ ನಿರಾಣಿ ಅವ್ರಿಗಿಂತನೂ ನಾನು ಭಾಳ ಒಳ್ಳೆ ಕೆಲಸ ಮಾಡಿದ್ರಿಂದ ನಾನು ಗೆದ್ದೆ ಅನ್ನುವಂಥದ್ದು ನೀನು ಹೇಳ್ಕೊತಿದ್ದೀರಲ್ಲ, ಅದ್ರ ಸಲುವಾಗಿ ಇವತ್ತು ಬನ್ನಿ ನೀವು, ನಿಮ್ಗೆ ಏನೇನು ಎಲೆಕ್ಷನ್ ಖರ್ಚಾಕೈತೆ ಅನ್ನುವಂಥದ್ದು ಏನಿದೆ ನಾನೇ ಕೊಡ್ತೀನಿ ಅಂತ ಹೇಳಿದ್ದೇನೆ. ಒಂದು ಚುನಾವಣೆ ಆಯುಕ್ತರು ಏನು ಒಂದು ನಿಗದಿ ಮಾಡಿರ್ತಾರೆ ಎಲೆಕ್ಷನ್ಗೆ, ಅದು ನಾನೇ ಕೊಡ್ತೀನಿ ಅಂತ ಹೇಳಿದೆ. ಇವತ್ತು ಅದಕ್ಕೆ ನಾನು ಬದ್ಧಾಗಿದ್ದೇನೆ. ನಿಮ್ಮ ಕಡೆ ಅಷ್ಟು ತಾಕತ್ತಿತ್ತಂದರೆ ನಮ್ಮ ಕಾರ್ಯಕರ್ತರು ಹಿಂಗತ್ತಾರೆ, ಐದು ವರ್ಷಕ್ಕೆ ಆರಿಸಿ ಕಳಿಸಿದ್ದಾರೆ ಅಂದ್ರೆ ಐದು ವರ್ಷಕ್ಕೆ ಮುಂದಿನ ಸಲ ನಿಲ್ಬೇಕಾದ್ರೆ ನೀವು ಮಾತು ಕೊಟ್ಟವ್ರಿಗೆ ಏನು ಹೇಳ್ತೀರಾ? ನಿಮ್ದು ಇದೇನೇ ಪ್ರತಿ ವರ್ಷವೂ ಇದನ್ನೇ ಹೇಳ್ಕೊತ ಹೋಗೋದಾಯ್ತಲ್ಲ ನಿಮ್ಮದು, ಅದನ್ನು ನೆಪ ಆಗೋದು ಅಷ್ಟೇ ಇದೆ. ನಾನು ರೆಡಿ ಇದ್ದೇನೆ, ನಾ ಇಪ್ಪತ್ತೆಂಟಕ್ಕೂ ನಿಂದಲಿಕ್ಕೆ ರೆಡಿ ಇದ್ದೀನಿ, ಇವತ್ತಲ್ಲಿ ಬಂದರೂ ಸಹಿತ ನಾನು ರೆಡಿ ಇದ್ದೇನೆ, ಅದ್ರ ಮಾತೇನೇ ಇಲ್ಲ.